ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ದೀಕ್ಷಿತ್. ನಾನು ಕ- ಹತ್ತನೇ ತರಗತಿಯಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ, ಹೊನ್ನವಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾನು ನಮ್ಮ ದೇಶ ನಮ್ಮ ಹೆಮ್ಮೆ ಎಂಬ ವಿಷಯದ ಬಗ್ಗೆ, ನಮ್ಮ ಭವ್ಯ ಭಾರತದ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ನಮ್ಮ ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ, ನಮ್ಮ ಭವ್ಯ ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಅನೇಕ ಕಾರಣಗಳಿವೆ. ಭರತನಿಂದ ಆಡಳಿ ಆಡಳಿತಲ್ಪಟ್ಟ ರಾಷ್ಟ್ರವೇ ಭಾರತ. ಅದೇ ತರ ನಮ್ಮ ಭಾರತವನ್ನು ಹಿಂದೂಸ್ತಾನ್ ಎಂದು ಕೂಡ ಕರೀತಾರೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಸುಮಾರು ಹೆಚ್ಚು ಹೆಚ್ಚು ಜನ ಹಿಂದೂಗಳೇ ವಾಸವಿದ್ರು. ಆದ್ದರಿಂದ ನಮ್ಮ ದೇಶಕ್ಕೆ ಹಿಂದೂಸ್ತಾನ್ ಅಂತ ಕೂಡ ಕರೀತಾರೆ. ಇನ್ನೊಂದು ತರ ನೋಡಿದ್ರೆ, ಆಗಿನ ಕಾಲದಲ್ಲಿ, ಅಂದ್ರೆ ಈಗಲೂ ಕೂಡ ಹರಿತಾ ಇದೆ, ಉತ್ತರ ಭಾರತದಲ್ಲಿ ಒಂದು ನದಿ ಹರಿತಾ ಇರುತ್ತೆ, ಅದರ ಹೆಸರು ಸಿಂಧು ನದಿ ಅಂತ. ಹೊರಗಿಂದ ಬಂದ ಜನರಿಗೆ ಅದು ಉಚ್ಚಾರಿಸ ಉಚ್ಚಾರಣೆ ಮಾಡಲಿಕ್ಕೆ ಬರ್ತಿರ್ಲಿಲ್ಲ. ಅದಕ್ಕೆ ಅವರ ಆ ಆ ಒಂದು ನದಿಯನ್ನ ಹಿಂದೂ ಹಿಂದೂ ಅಂತ ಕರಿತಾ ಇರ್ತಾರೆ. ಅದಕ್ಕೆ ನಮ್ಮ ಭಾರತಕ್ಕೆ ಹಿಂದೂಸ್ತಾನ್ ಎಂದು ಕೂಡ ಹೆಸರು ಬಂತು. ಇಂಥ ಒಂದು ನಮ್ಮ ಭವ್ಯ ಭಾರತವು ಸುಮಾರು ಈಗ ಪ್ರಸ್ತುತ ಇಪ್ಪತ್ತೆಂಟು ರಾಜ್ಯಗಳು, ಇಪ್ಪತ್ತೆಂಟು ರಾಜ್ಯ ರಾಜಧಾನಿಗಳು, ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಆ ಒಂದು ನವದೆಹಲಿಯು ಅದರ ರಾಜಧಾನಿಯಾಗಿದೆ. ಈ ರೀತಿ ಇದ್ದು, ನಮ್ಮ ಭಾರತ ದೇಶವು ಸುಮಾರು ಏಳ್ನೂರ ನಲವತ್ತೆಂಟು ಜಿಲ್ಲೆಗಳು, ಐದು ಸಾವಿರದ ಐನೂರ ಎಪ್ಪತ್ತು ತಾಲೂಕುಗಳನ್ನು ಒಳಗೊಂಡಿದ್ದು, ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ಮೂರು ಚದರ ಕಿಲೋಮೀಟರ್ನಷ್ಟು ವಿಸ್ತಾರವಾದಂತಹ ಭೂಪ್ರದೇಶವನ್ನು ಹೊಂದಿದೆ. ಇಂತಹ ನಮ್ಮ ಭಾರತದ ಬಗ್ಗೆ ಅನೇಕ ವಿಚಾರಗಳು ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ. ಅದರಲ್ಲಿ ಅತಿ ದೊಡ್ಡ ಅತಿ ದೊಡ್ಡ ಮರುಭೂಮಿ ಥಾರ್ ಮರುಭೂಮಿ, ಅತಿ ಎತ್ತರವಾದ ಶಿಖರ K two, Mount Godwin Austen, ಹಾಗೂ ಅತಿ ವಿಸ್ತಾರವಾದಂತಹ ಜಿಲ್ಲೆ, ಅತಿ ವಿಸ್ತಾರವಾದಂತಹ ರಾಜ್ಯ ರಾಜಸ್ಥಾನ, ಚಿಕ್ಕ ರಾಜ್ಯ ಗೋವಾ. ಅದೇ ತರ ಅತಿ ದೊಡ್ಡದಾದಂತಹ ಸಿರಿ ನೀ ಸಿಹಿ ನೀರಿನ ಸರೋವರ ಅದು ವುಲಾರ್ ಸರೋವರ. ಮ- ನಮ್ಮ ಭಾರತ ದೇಶವನ್ನು ಮಹಾಬಲೇಶ್ವರದಲ್ಲಿ ಹುಟ್- ಹುಟ್ಟುವಂತಹ ಕೃಷ್ಣ, ಭೀಮಾಶಂಕರದಲ್ಲಿ ಹುಟ್ಟುವಂತಹ ಭೀಮಾ, ಗಂಗೋತ್ರಿಯಲ್ಲಿ ಹುಟ್ಟುವಂತಹ ಗಂಗಾ, ಯಮುನೋತ್ರಿಯಲ್ಲಿ ಹುಟ್ಟುವಂತಹ ಯಮುನಾ ನದಿಗಳಂತಹ ಅನೇಕ ನದಿಗಳು ನಮ್ಮ ಭವ್ಯ ಭಾರತದ ಪರಂಪರೆಯನ್ನ ಪರಂಪರೆಯನ್ನು ಹಾಡಿ ಹೊಗಳ್ತವೆ. ನಮ್ಮೆಲ್ಲರೂ ಕೂಡ ಅಂದಿನಿಂದ ಇವತ್ತಿನವರೆಗೂ ಪರಿಚಯ ಪರಿಚಯ ಮಾಡಿಕೊಡುತ್ತವೆ. ಆ ಒಂದು ನಮ್ಮ ಭಾರತದ ಬಗ್ಗೆ ಇನ್ನೂ ಹೇಳ್ಬೇಕು ಅಂದ್ರೆ, ನಮ್ಮ ಭಾರತದಲ್ಲಿ ಅನೇಕ ಭಾಷೆಗಳನ್ನು ಮಾತನಾಡ್ತಕ್ಕಂತಹ ಜನರಿದ್ದಾರೆ. ಅನೇಕ ಜಾತಿಯ ಜನರು ಸಹೋದರತನದಿಂದ ವಾಸ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ದೇಶವನ್ನು ಜಾತ್ಯತೀತ ದೇಶ ಎಂದಲೂ ಕೂಡ ಕರೀತಾರೆ. ಹಾಗೂ ನಮ್ಮ ಭಾರತದಲ್ಲಿ ಸಂಪೂರ್ಣವಾಗಿ ರಾಜ್ಯ ರಾಜಪ್ರಭುತ್ವ ಅಳಿದು ಪ್ರಜಾಪ್ರಭುತ್ವ, ಪ್ರಜೆಗಳಿಗಾಗಿ, ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ ಇರ್ತಕ್ಕಂತಹ ಪ್ರಜಾಪ್ರಭುತ್ವ ದೇಶ ನಮ್ಮ ಭಾರತ. ಆ- ಅದೇ ತರ ವೈವಿಧ್ಯ ವೈ ವಿವಿಧತೆಯಲ್ಲಿ ಏಕತೆಯ ರಾಷ್ಟ್ರವು ಕೂಡ ನಮ್ಮ ಭಾರತವೇ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಂತಹ ನಮ್ಮ ಭಾರತ ದೇಶದಲ್ಲಿ ಶ್ರೀರಾಮ, ಶ್ರೀ ಕೃಷ್ಣ, ಮಹಾ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ಅಂಬೇಡ್ಕರ್ ಅಂತಹ ಮಹನೀಯರು ಆಳಿದಂತಹ ಪುಣ್ಯಭೂಮಿ ಇದು. ಅದೇ ತರ ಸನಾತನ ಧರ್ಮವನ್ನು ಪ್ರಸರಿಸಲು ಸನಾತನು ಹಾಗೂ ಗುರುನಾನಕರು, ಮಹಾವೀರರು, ಅವರಂತಹ ಮಹನೀಯರು ಓಡಾಡಿದಂತಹ ಪುಣ್ಯಭೂಮಿ ಈ ನಮ್ಮ ಭಾರತ ಭೂಮಿ. ಪ್ರವಾಸಿಗರ ಕಾಶ್ಮೀರ, ವನ್ಯಮೃಗ ಧಾಮಗಳ ಅಸ್ಸಾಂ, ದೇವಾಲಯಗಳ ನಾಡು ಕೇರಳ, ಗಂಧದ ನಾಡು ಕರ್ನಾಟಕ, ನಾಗರ ನಾಗಾಲ್ಯಾಂಡ್, ಕದಂಬರ ಗೋವಾ, ಇದೇ ತರ ಅನೇಕ ರಾಜ್ಯಗಳಿಂದ ಕೂಡಿದೆ ನಮ್ಮ ಭವ್ಯ ಭಾರತ. ಈ ಒಂದು ನಮ್ಮ ಭವ್ಯ ಭಾರತದಲ್ಲಿ ಸುಮಾರು ಜನ ಆ, ಯಾರಂದ್ರೆ ಅಶೋಕನಾಗಿರ್ಬೋದು. ಅಶೋಕನು ನಮ್ಮ ಭಾರತದಲ್ಲಿ ಆಳ್ವಿಕೆ ಮಾಡಿದ. ಅಲೆಕ್ಸಾಂಡರನು ನಮ್ಮ ಭಾರತದ ಮೇಲೆ ದಂಡೆತ್ತಿ ಬಂದ. ಅದೇ ತರ ನಮ್ಮ ಭಾರತದ ಕರಾವಳಿ ಪ್ರದೇಶದಲ್ಲಿ ಬೆಳೆಯುವ ಬೆಳೆಯುವಂತಹ ಮಸಾಲೆ ಪದಾರ್ಥಗಳಿಗೆ ಮರುಗಿ ಕರಗಿ ಸುಮಾರು ಜನ ಯುರೋಪಿಯನ್ನರು, ಅದರಲ್ಲಿ ಬ್ರಿಟಿಷರಾಗಿರ್ಬೋದು, ಪೋರ್ಚುಗೀಸರಾಗಿರ್ಬೋದು, ಡಚ್ಚರಾಗಿರ್ಬೋದು, ಫ್ರೆಂಚರಾಗಿರ್ಬೋದು, ಅವರ ತರ ಊಹೆಗೂ ಮೀರಿದಂತಹ ಯುರೋಪಿಯನ್ನರು, ಹೊರ ದೇಶದವರು ನಮ್ಮ ಭಾರತಕ್ಕೆ ಲಗ್ಗೆ ಇಟ್ಟು ಕೊಳ್ಳೆ ಹೊಡೆದರು. ಆ ಹೊಡೆದರು ಅವರೇನಾದರೂ ಅವತ್ತು ಆ ಥರ ಮಾಡದೇ ಇದ್ದಿದ್ರೆ ಇವತ್ತು ಏನು ಇಡೀ ಪ್ರಪಂಚದ ದೊಡ್ಡಣ್ಣ ಅಂತ ಕರ್ತ ಕರೆಸಿಕೊಳ್ಳುವಂತಹ ಅಮೇರಿಕವನ್ನು ಪಕ್ಕಕ್ಕಿಟ್ಟು ನಮ್ಮ ಭಾರತ ದೇಶವು ಅವರ ಎಲ್ಲ ದೇಶದ ಮೇಲೆ ಮೇಲುಗೈ ಸಾಧಿಸಿ ಇಡೀ ವಿಶ್ವಕ್ಕೆ ನಂಬರ್ ಒನ್ ದೇಶವಾಗುತ್ತಿತ್ತು ಅಂತ ನನ್ನ ಅಭಿಪ್ರಾಯವಾಗಿದೆ. ಅಂತ ನಮ್ಮ ಭಾರತವು ಸ ಅವರ ಅವರ ಎಲ್ಲ ಆಡಳಿತಕ್ಕೆ ಒಳ ಒಳಪಟ್ಟು ನಂತರ ಸಾವಿರದ ಒಂಬೈನೂರ ನಲವತ್ತೇಳರಂದು ನಮ್ಮ ಭಾರತದ ಮಹಾತ್ಮ ಗಾಂಧಿಯವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಸ್ವಾಮಿ ವಿವೇಕಾನಂದರಾಗಿರ್ಬೋದು, ಅವ್ರ ಥರ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಬ ಪ್ರಾಣವನ್ನು ಬಲಿದಾನ ಮಾಡಿ, ಕ್ರಾಂತಿಕಾರಿ ನಾಯಕರು ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಬ್ರಿಟಿಷರಿಂದ ಕೊಟ್ಟರು, ಅವರು ಕೊಡಿಸಿದರು. ಆ ಒಂದು ಈಗ ಸ್ಟಾರ್ಟ್ ಆಯಿತು ನಮ್ಮ ಭಾರತದ ಆಟ. ಆ ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ನಮ್ಮ ಭಾರತ ದೇಶವು ಯಾವ ದೇಶದ ಊಹೆಗೂ ಮೀರಿದಂತೆ ಬೆಳೀತಾ ಹೋಯಿತು. ಅದಕ್ಕೆ ಒಂದು ಸುಂದರ ಉದಾಹರಣೆ ಅಂದ್ರೆ ಆ ಒಂದು ಸ್ವಾತಂತ್ರ್ಯ ನಂತರ ಆ ನಮ್ಮ ಭಾರತ ದೇಶವು ಅಂಕಿಗಳನ್ನು ಪರಿಚಯಿಸಿತು. ಇಡೀ ದೇಶಕ್ಕೆ ಅಂಕಿಗಳನ್ನು ಪರಿಚಯಿಸಿಕೊಟ್ಟ ಏಕೈಕ ರಾಷ್ಟ್ರ ನನ್ನ ಭಾರತ. ಆ ಒಂದು ಅಂಕಿಗಳನ್ನು ಪರಿಚಯಿಸಿದ ನಂತರ ಸೊನ್ನೆಯನ್ನು ಕೂಡ ದಾನವಾಗಿ ಕೊಟ್ಟರು. ಆ ಒಂದು ನಮ್ಮ ಭಾರತದ ವಿಜ್ಞಾನಿಗಳು ಭಾರತ ಕೊಟ್ಟಂತಹ ಸೊನ್ನೆಯಿಂದ ಇಂದು ಎಲ್ಲ ದೇಶದಲ್ಲೂ ಕೂಡ ಮಿಲಿಯನ್ ಗಟ್ಟಲೆ, ಕೋಟಿಗಟ್ಟಲೆ ವ್ಯವ ವ್ಯವಹಾರ ನಡೀತೈತೆ ಅಂದ್ರೆ ಅದು ನಾವು ಕೊಟ್ಟ, ನಮ್ಮ ಭಾರತ ಕೊಟ್ಟಂತಹ ಸೊನ್ನೆಯಿಂದ ಮಾತ್ರ ಸಾಧ್ಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ತರ ನಮ್ಮ ಧ್ವಜ, ಈ ಒಂದು ನಮ್ಮ ಧ್ವಜದಲ್ಲಿ ನಾವು ನೋಡ್ತೀವಿ ಸುಮಾರು ಮೂರು ಬಣ್ಣಗಳಿರ್ತವೆ. ಅದರಲ್ಲಿ ಕೇಸರಿ, ಹಳಿ ಹಳ ಕೇಸರಿ, ಬಿಳಿ, ಹಸಿರು. ಆ ಒಂದು ಬಿಳಿ ಮಧ್ಯದಲ್ಲಿ ಒಂದು ಅಶೋಕ ಚಕ್ರ, ಅದರಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಗೆರೆಗಳು ಆ ನೋಡಲು ತುಂಬಾ ಅದ್ಭುತವಾಗಿದೆ ನಮ್ಮ ಧ್ವಜ.
ಆ ಅಂತೇಳಿ ಇಷ್ಟಪಡ್ತೀನಿ. ಅದೇ ಥರ ನಂತರ ಕವಿಗಳು ಬಂದರೆ ಕುವೆಂಪು ಆಗಿರ್ಬೋದು, ಬೇಂದ್ರೆಯವರಾಗಿರ್ಬೋದು, ಮಾಸ್ತಿಯವರಾಗಿರ್ಬೋದು, ಜನ್ನ, ಪೊನ್ನ, ರನ್ನ, ಅನೇಕ ಹಿಂದಿನ ಕವಿಗಳು, ಈಗಿನ ಆಧುನಿಕ ಕವಿಗಳು ನಮ್ಮ ಭಾರತದಲ್ಲಿ ಅನೇಕ ಭಾಷೆಗಳಲ್ಲಿ, ನಮ್ಮ ಬ ಹಿಂದಿಯಲ್ಲಾಗಿರ್ಬೋದು, ಹಿಂದಿಲಿ ಬರೆಯ ಬರೆಯೋರಿದ್ದಾರೆ, ತಮಿಳಲ್ಲಿ ಬರೆಯೋರಿದ್ದಾರೆ, ತೆಲುಗಲ್ಲಿ ಬರೆಯೋರಿದ್ದಾರೆ, ಮರಾಠಿಯಲ್ಲಿ ಬರೆಯೋರಿದ್ದಾರೆ. ಇದೇ ಥರ ಆಯಾ ಪ್ರಾಂತ್ಯದ ಭಾಷೆಗಳಿಗೆ ಅನುಗುಣವಾಗಿ ಆಯಾ ಕವಿಗಳು ನಮ್ಮ ಭಾರತದ ಬಗ್ಗೆ.